ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಮೊದಲನೇ ಪದ್ಯಭಾಗವಾದ ಬೇಸಿಗೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಪದ್ಯ 1, ಬೇಸಿಗೆ. ಕೃತಿಕಾರರ ಪರಿಚಯ. ಹೆಸರು BR Lakshman Rao. ಜನನ 9/9/1946. ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ. ತಂದೆ BR Rajarao, ತಾಯಿ ವೆಂಕಟಲಕ್ಷ್ಮಮ್ಮ. ವೃತ್ತಿ ಉಪಾಧ್ಯಾಯರು, ಸಾಹಿತಿಗಳು. ಕವನ ಸಂಕಲನಗಳು ಗೋಪಿ ಮತ್ತು ಗಾಂಡಲೀನ, ಟುವಾಟರ, ಇವಳು ನದಿಯಲ್ಲ, ಸುಬ್ಬಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಗವಿತೆಗಳು, ವಿನೋದ ಕವಿತೆಗಳು ಮುಂತಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ನಾಟಕಗಳು ನನಗ್ಯಾಕೋ ಡೌಟು, ಬಲೆ ಮಲ್ಲೇಶಿ ಎಂಬ ನಾಟಕಗಳನ್ನು ಬರೆದಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಉತ್ತರ, ಇಳೆಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಪ್ರಶ್ನೆ 2, ಭೂಮಿಯ ಪೋಷಕ ಯಾರು? ಉತ್ತರ, ಭೂಮಿಯ ಪೋಷಕ ಸೂರ್ಯ. ಪ್ರಶ್ನೆ 3, ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಉತ್ತರ, ಸೂರ್ಯ ಮರೆಯದೆ ಭೂಮಿಗೆ ಬೆಳಕು ಮತ್ತು ಬಿಸಿಲು ನೀಡುವ ಕರ್ತವ್ಯ ಮಾಡುವನು. ಪ್ರಶ್ನೆ 4, ಬಿರು ಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಉತ್ತರ, ಬಿರು ಬಿಸಿಲಿನಲ್ಲಿ ಮರ, ಗಿಡ, ಪೊದೆ, ಬಳ್ಳಿ ಕಂಗಾಲಾಗಿಲ್ಲ. ಪ್ರಶ್ನೆ 5, ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನು? ಉತ್ತರ, ಕಷ್ಟಗಳಿಗೆ ಹೆದರಬಾರದು, ನಾವು ಮಾಡಬೇಕಾದ ಕರ್ತವ್ಯಗಳನ್ನು ಮರೆಯಬಾರದು, ನಗುತ್ತಾ ನಲಿಯುತ್ತಾ ಸಂತೋಷವನ್ನು ಹಂಚಬೇಕು, ಇವೆಲ್ಲವುಗಳಿಂದ ಧನ್ಯತೆಯನ್ನು ಪಡೆಯಬೇಕು. ಹೀಗೆ ಮಕ್ಕಳು ಎಲ್ಲ ಗುಣಗಳನ್ನು ಸೂರ್ಯನಿಂದ ಕಲಿಯಬೇಕು. ಆ ಕೆಳಗಿನ ಪದಗಳಿಗೆ ತಲಾ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸೂರ್ಯ, ಭಾನು, ರವಿ, ಇಳೆ, ಭೂಮಿ, ಧರೆ, ಪ್ರಕೃತಿ, ನಿಸರ್ಗ, ನೈಸರ್ಗಿಕ, ಸಂಭ್ರಮ, ಉತ್ಸಾಹ, ಸಡಗರ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪೋಷಕರು. ಪೋಷಕರು ಮಕ್ಕಳನ್ನು ತುಂಬ ಪ್ರೀತಿಯಿಂದ ಪೋಷಿಸುತ್ತಾರೆ. ಕರ್ತವ್ಯ. ನಾವು ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಸಂಭ್ರಮ. ಮಳೆಯಲ್ಲಿ ಆಟ ಆಡಲು ಮಕ್ಕಳಿಗೆ ತುಂಬ ಸಂಭ್ರಮ. ಧನ್ಯತೆ. ನಾವು ನಮ್ಮ ಕೆಲಸವನ್ನು ಶ್ರದ್ಧೆ ನಿಷ್ಠೆಯಿಂದ ಮಾಡಿ ಧನ್ಯತೆಯನ್ನು ಕಾಣಬೇಕು. ಶುಭ ನುಡಿ. ಕರ್ತವ್ಯಕ್ಕೆ ಮಿಗಿಲಾದುದು ಯಾವುದೂ ಇಲ್ಲ. ಕಾಯಕವೇ ಕೈಲಾಸ. ನಾವು ನಮ್ಮ ಕಾಲ ಮೇಲೆ ನಿಲ್ಲೋಣ.
ಧನ್ಯವಾದಗಳು.